ಆರ್ ಅಶೋಕ್ ಹೇಳ್ತಾರೆ, ನಾನು ನಾಳೆ ಗಣವೇಶ ಹಾಕೊಂಡು ಬರ್ತೀನಿ, ಏನು ಮಾಡ್ತೀರಿ ನೀವು?
ಹಾಕೊಂಡು ಬರಲಿ, ನಮಗೇನು ಮಾಡೋದಿದೆ? ನೀವೇನು ಅದೇ ಸರ್ ಹೇಳ್ತಾ ಇರೋದು, ನಿಮ್ಮ ಆಚರಣೆಗೆ ನಮ್ಮ ವಿರೋಧ ಇಲ್ಲ,
ಶ್ರೀವತ್ಸ ಅಂತ ಮೈಸೂರು MLA ಒಬ್ಬರು ಹೇಳ್ತಾರೆ, ನಾವು ನಾಳೆ ಅಧಿವೇಶನಕ್ಕೆ ನಾವಿಷ್ಟು ಜನ MLAಗಳು ಗಣವೇಶ ಹಾಕೊಂಡು ಬರ್ತೀವಿ, ಏನು ಮಾಡ್ತೀರಿ ಅಂತಾರೆ.
ಹಾಕೊಂಡು ಬರಲಿ, ಯಾರು ಬೇಡ ಅಂದಿದ್ದಾರೆ?
ನಿಮಗೇನು ಅಬ್ಜೆಕ್ಷನ್ ಇಲ್ಲ?
ನನಗೇನಕ್ಕೆ ಅಬ್ಜೆಕ್ಷನ್ ಇದೆ?
ಸೊ ಅವ್ರು ಯಾವ
ಖಾಕಿ ಪ್ಯಾಂಟು, ವೈಟ್ ಶರ್ಟು, ಕರಿ ಟೋಪಿ, ನನಗೆ ಯಾಕೆ ಅಬ್ಜೆಕ್ಷನ್ ಇರ್ತದೆ? Why should I object to it? ನನಗೇನಕ್ಕೆ objection ಆಗುತ್ತೆ? ಗೌರ್ಮೆಂಟ್ ಎಂಪ್ಲಾಯಿ ಅದು ಹಾಕೊಂಡು ಬಂದಾಗ as a uniform I have objection. ನೀವು ಹಾಕೊಂಡು ಬರ್ರಿ, ನನಗೇನು ಮಾಡೋದಿದೆ
ಸೊ ವಿಧಾನಸೌಧದಲ್ಲಿ ಅಸೆಂಬ್ಲಿ ಒಳಗೆ ನಿಮಗೇನು ಡ್ರೆಸ್ ಕೊಡಿಲ್ಲ?
ಸರ್? ನೀವು ಇದೇ ಅಲ್ವಾ ನಮ್ಮ ಆಲೋಚನೆ ಅವರ ಆಲೋಚನೆಗೆ ವ್ಯತ್ಯಾಸ ಇರೋದು.
ಹ್ಞೂ
ನಿಮ್ಮ ಆಚರಣೆಗೆ ನಾನು ಅಡ್ಡಿ ಇಲ್ಲ, ನಿಮ್ಮ ವಿಚಾರಧಾರೆಗೆ ನಂದು ಅಡ್ಡಿ ಇಲ್ಲ, ಆದರೆ don't force your ideology on me.
ಹ್ಞೂ
ನೀವು ಗಣವೇಶ ಹಾಕೊಬೇಕಂತೀರಲ್ಲ, ಹಾಕೊಳ್ರಪ್ಪ, ಯಾರು ಬೇಡ ಅಂದಿದ್ದಾರೆ? ಮಾರ್ಚ್ ಪಾಸ್ಟ್ ಮಾಡ್ಬೇಕಂತೀರಾ, ಮಾಡ್ರಪ್ಪ, ಬೇಡ ಅಂತ ಯಾರು ಹೇಳ್ತಾ ಇರೋದು?
ಬಡ್ಗಿ
ಬಡಗಿ ಇಟ್ಕೊಂಡು ಬರ್ಬೇಕಾ, ನೋ ಪ್ರಾಬ್ಲಮ್, ಮಾಡ್ಕೊಳ್ಳಿ, ಮನೇಲಿ ಮಾಡ್ಕೊಳ್ಳಿ. ಮುಗ್ಧ ಮಕ್ಕಳಿಗೆ ಯಾಕೆ ಮಾಡಿಸೋಕೆ ಹೋಗ್ತಾ ಇದ್ದೀರಾ?
ಬೀದಿಯಲ್ಲಿ ಬೇಡ.
ಬಡವರಿಗೆ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೀರಾ? ಬಡವರಿಗೆ ಯಾಕೆ ಬ್ರೈನ್ ವಾಶ್ ಮಾಡ್ತಾ ಇದ್ದೀರಾ? ನನ್ನ ಆಚರಣೆ ಏನಿರಬೇಕು, ನಾನು ಮರ್ಗಮ್ಮಗೆ ಮಾಡಬೇಕು ಪೂಜೆ, ದುರ್ಗಮ್ಮಗೆ ಮಾಡಬೇಕು ಪೂಜೆ, ನಾನು ವೆಜ್ ತಿನ್ನಬೇಕು, ನಾನ್ ವೆಜ್ ತಿನ್ನಬೇಕು, ನನ್ನ ತಾಯಿ ನನಗೆ ಹೇಳ್ಕೊಡ್ತಾರೆ, ನಮ್ಮ ತಂದೆ ನನಗೆ ಹೇಳ್ಕೊಡ್ತಾರೆ, ನಮ್ಮ ಊರು ಹಿರಿಯರು ಹೇಳ್ಕೊಡ್ತಾರೆ, ನೀನು ಯಾರು ನನಗೆ ಹೇಳ್ಕೊಡೋಕ್ಕೆ? ನಂದು ಏನೂ ಪ್ರಾಬ್ಲಮ್ ಇಲ್ಲ ಸರ್. ಯಾರ್ಯಾರು MLA MPಗಳೆಲ್ಲ ಇದಾರಲ್ಲ, ಗಣವೇಶ ಹಾಕೊಂಡು ಬರ್ತೀನಿ ಅಂದಾರಲ್ಲ, ಪಾರ್ಲಿಮೆಂಟಿಗನ ಬರಲಿ, ಅಸೆಂಬ್ಲಿಗನ ಬರಲಿ, there is no dress code. The only code is as long they should be civil ಅಂತ ಅಷ್ಟೇ. ಬರಲಿ, ತೊಂದರೆ ಇಲ್ಲ. ಬಟ್ ಅವ್ರ ಮಕ್ಕಳಿಗೆ ಯಾವಾಗ ಹಾಕಿಸ್ತಾರೆ ಅಂತ ಕೇಳ್ತಾ ಇರೋದು. ಇವ್ರ ಮಕ್ಕಳಿಗೆ ಗಣವೇಶ ಯಾವಾಗ ಹಾಕಿಸ್ತಾರೆ ಸ್ವಲ್ಪ ತಿಳಿಸ್ಬೇಕು ನನಗೆ.
ಸೊ ಅವ್ರು
ತ್ರಿಶೂಲ್ ದೀಕ್ಷೆ ಯಾವಾಗ ಕೊಡಿಸ್ತಾರೆ? ಗೌರಕ್ಷಕರು ಯಾವಾಗ ಹಾಕ್ತಾರೆ? ಇವ್ರ ಮಕ್ಕಳು ಧರ್ಮ ರಕ್ಷಣೆಗೆ ಯಾವಾಗ ಇಳಿತಾರೆ ಸರ್? ಗೌಮೂತ್ರ ಯಾವಾಗ ಕುಡಿತಾರೆ ಸರ್? ಗೌಶಾಲೆಗಳಿಗೆ ಹೋಗಿ ಗೌಮಾತಾ ಸೇವೆ ಯಾವಾಗ ಮಾಡ್ತಾರೆ ಸರ್? ಅಷ್ಟೇ ಕೇಳ್ತಾ ಇರೋದು. ನನ್ನ ಮಕ್ಕಳು ಏನು ಮಾಡ್ತಾರೆ ಅಂತ ಕೇಳ್ತೀರಾ? ನಮ್ಮ ಮಕ್ಳಿಗೆ ಚೆನ್ನಾಗಿ ಓದಿಸ್ತಾ ಇದ್ದೀನಿ sir. I want them to excel. ನನ್ನ ಆರ್ಥಿಕ ಶಕ್ತಿ ಎಷ್ಟಿದೆ ಅದನ್ನು ಮೀರಿ ಅವರಿಗೆ ಓದಿಸೋಕ್ಕೆ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ ಸರ್. ಆದರೆ ನಾನು ನನ್ನ ಮಕ್ಕಳಿಗೆ ಏನು ಬಯಸ್ತೀನಿ ಅದೇ ನಿಮ್ಮ ಮಕ್ಕಳಿಗೂ ಬಯಸ್ತೀನಿ. ಅಲ್ಲಿ ಹಾಗಲ್ಲ, ಅವ್ರೇನು ಹೇಳ್ತಾರೆ, ನಮ್ಮ ಮಕ್ಕಳು ಫಾರಿನ್ ಯೂನಿವರ್ಸಿಟಿನಲ್ಲಿ ಓದಬೇಕು, ಬಿಸ್ನೆಸ್ ಮ್ಯಾನ್ ಆಗಬೇಕು, ನವೋದ್ಯಮಿಗಳಾಗಬೇಕು, ಕಾಂಟ್ರಾಕ್ಟರ್ ಆಗಬೇಕು, ಬಿಸ್ನೆಸ್ ಮ್ಯಾನ್ ಆಗಬೇಕು. ಆದರೆ ನೋಡ್ರಪ್ಪ ಕಾರ್ಯಕರ್ತರೇ, ಧರ್ಮ ರಕ್ಷಣೆ ನಿಮ್ಮ ಜವಾಬ್ದಾರಿ. ತ್ರಿಶೂಲ್ ದೀಕ್ಷೆ ನೀವು ನಿಮ್ಮ ತ್ರಿಶೂಲ್ ಕೊಡ್ತಾ ಇದ್ದೀವಿ, ತ್ರಿಶೂಲ್ ದೀಕ್ಷೆ ತೊಗೊಂಡು ಗೌರಕ್ಷಣೆ ಮಾಡಿರಿ ಅಂತ. This is my problem with them.